ಬಂಧನ ಒಂದು ಹಬ್ಬನ ದೇಶಾದ್ಯಂತ ಬಹಳಷ್ಟು ವಿಶೇಷವಾಗಿ ಆಚರಣೆ ಮಾಡೋಂಥದ್ದನ್ನ ನಾವೆಲ್ಲ ಮಾಡ್ಕೊಂಡು ಬಂದಿರೋಂಥದ್ದು. ಶಿಡ್ಲಘಟ್ಟದಲ್ಲಿ ಇವತ್ತಿನ ದಿನ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಬ್ರಹ್ಮಕುಮಾರಿ ಸಮಾಜದ ವತಿಯಿಂದ ನಮ್ಮ ಸಹೋದರಿಯರು ಎಲ್ಲ ತನ್ನ ಅಣ್ಣಂದಿರನ್ನ ತಮ್ಮಂದಿರನ್ನ ಕರೆದು ಅವರಿಗೆ ಗೌರವನ ಸಲ್ಲಿಸಿ ಈ ಬಾಂಧವ್ಯ ಬಹಳಷ್ಟು ದಿನಗಳ ಮಟ್ಟಿಗೆ ಅದು ಚಿರಸ್ಥಾಯಿ ಆಗಿರುವಂಥ ನಿಟ್ಟಿನಲ್ಲಿ ಒಂದು ನೆನಪು ಮಾಡಿಕೊಂಡು ಅದಕ್ಕೆ ಶಕ್ತಿ ತುಂಬುವಂಥ ಕೆಲಸನ ರಾಖಿ ಕಟ್ಟೋದ್ರ ಮೂಲಕ ದೇಶಾದ್ಯಂತ ಆಚರಣೆ ಮಾಡ್ತಾ ಇರೋಂಥದ್ದು. ಅದ್ರ ಜೊತೆಗೆ ಇಲ್ಲಿ ನಮ್ಮ ಸಹೋದರಿಯರು ನಮ್ಮನ್ನೆಲ್ಲ ಕರೆದು ಈ ಒಂದು ರಕ್ಷಾಬಂಧನದಲ್ಲಿ ರಾಖಿನ ಕಟ್ಟೋದ್ರ ಮೂಲಕ ಒಂದು ಶುಭ ಸಂದೇಶನ ಸಾರ್ತಾ ಇರೋಂಥದ್ದು. ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಎಲ್ಲ ನನ್ನ ಸ್ನೇಹಿತರು, ಹಿರಿಯರು, ಮುಖಂಡರು ಎಲ್ಲರೂ ತಾವೆಲ್ಲರೂ ಸಹ ಆಗಮಿಸಿರ್ತೀರಿ. ನಮಗೆ ನಾವೆಲ್ಲನೂ ಸಹ ಮನುಕುಲದಲ್ಲಿ ಒಂದು ಶಾಂತಿಯುತವಾದಂಥ ವಾತಾವರಣದಲ್ಲಿ ಜೀವನ ಕಟ್ಕೊಬೇಕು. ನಾವೆಲ್ಲನೂ ಸಹ ಸನಾತನ ಹಿಂದೂಗಳು. ನಮಗೆ ಎಲ್ಲೋ ಒಂದು ಕಡೆ ದೇವರು ಅಂದ್ರೆ ನಮಗೆ ತಂದೆಯಾಗಿ, ತಾಯಿಯಾಗಿ, ನಮಗೆ ಮಾರ್ಗದರ್ಶಕರಾದಂಥ ಗುರುಗಳಾಗಿ, ಮತ್ತೆ ನಮಗೆ ಒಳಿತು ಬಯಸಂತ ಒಂದು ಸ್ನೇಹಿತರ ರೂಪದಲ್ಲಿ ನಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಶುಭನ ಹರ್ಸಂತ ಒಂದು ಪ್ರಕೃತಿ ರೂಪದಲ್ಲಿ ಸೂರ್ಯ ಇರ್ಬೋದು, ಚಂದ್ರ ಇರ್ಬೋದು, ಗಾಳಿ, ಬೆಳಕು ಇವೆಲ್ಲನೂ ಸಹ ನಾವು ದೇವರು ಅಂತೇಳಿ ಪೂಜೆ ಮಾಡಿಕೊಂಡು ನಮ್ಮ ಧರ್ಮದಲ್ಲಿ ವಿಶಿಷ್ಟವಾದಂಥ ಗೌರವನ ನಾವು ಕೊಟ್ಕೊಂಡು ಬರ್ತಾ ಇದ್ದೀವಿ.
ಈ ಚೇರ್ ತಟ್ಟವಿ.
ಅದೇ ರೀತಿ ತಂದೆ ತಾಯಿ, ಮಕ್ಕಳು, ಅಣ್ಣ ತಂಗಿ, ಅಕ್ಕ ತಮ್ಮ, ಈ ರೀತಿ ಹಲವಾರು ಬಾಂಧವ್ಯಗಳಿಗೆ ಹೆಚ್ಚು ಪುಷ್ಟಿ ಕೊಟ್ಟು ಆ ಬಾಂಧವ್ಯನ ಗಟ್ಟಿ ಮಾಡೋಂಥ ನಿಟ್ಟಿನಲ್ಲಿ ನಮ್ಮ ಧರ್ಮದಲ್ಲೇನೆ ಇರೋಂಥದ್ದು ಮತ್ತೆ ನಾವೆಲ್ಲ ಅದನ್ನ ಪಾಲಿಸ್ತಾ ಇರೋಂಥದ್ದು. ಬಹಳಷ್ಟು ನಮಗೆ ಪ್ರತಿದಿನನೂ ಸಹ ಸಾಕಷ್ಟು ಅನುಭವಗಳಾಗ್ತಾ ಇರ್ತವೆ. ನಮ್ಮ ಕುಟುಂಬದಲ್ಲಿ ನಾವೆಲ್ಲ ಬೆಳಿಬೇಕಾದ್ರೆ ಆ ತಾಯಿಯ ಒಂದು ಆರೈಕೆ, ಅವಳ ಪ್ರೀತಿ, ಅಕ್ಕನ ಪ್ರೀತಿ, ಅವಳ ವಾತ್ಸಲ್ಯ, ತಂಗಿಯ ಒಂದು ಒಡನಾಟ, ಅವಳ ಒಂದು ತಮಾಷೆ, ನಗು, ಪ್ರೀತಿ, ಸ್ನೇಹಿತರ ಸ್ನೇಹಿತೆಯ ಪ್ರೀತಿ, ಈ ರೀತಿ ಹಲವಾರು ಮಜಲುಗಳನ್ನ ದೇವರು ನಮಗೆ ಒಂದು ಈ ಪ್ರೀತಿನ ಹಂಚ್ಕೊಂಡು ಒಂದು ಸಂತೃಪ್ತಿಯಾದಂಥ ಜೀವನ ಮಾಡೋದಕ್ಕೆ ಭಗವಂತ ನಮ್ಗೆಲ್ಲರಿಗೂ ಸಹ ಅವಕಾಶ ಕೊಟ್ಟಿರ್ತಾರೆ. ಅದನ್ನ ನಾವು ಬಳಸ್ಕೊಬೇಕು, ಅದನ್ನ ಖುಷಿ ಪಡಬೇಕು, ಅದನ್ನ ಎಂಜಾಯ್ ಮಾಡ್ತಾನೆ ನಾವು ಜೀವನನ ಸಾಗಿಸ್ಬೇಕಾಗ್ತದೆ. ಹಾಗೆ ಹೋದಾಗ ಮಾತ್ರನೇ ನಮ್ಗೆ ಪರಿಪೂರ್ಣ ಜೀವನ ಆಗ್ತದೆ. ಮತ್ತೆ ಇವೆಲ್ಲ ಬಂಧನಗಳಿಗೂ ಸಹ ಒಂದು ಬೆಲೆನೂ ಬರ್ತದೆ.